ನಮಸ್ಕಾರ ಸ್ನೇಹಿತರೆ, ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ತಿಳ್ಕೊತೀನಿ. ಸೊ ಇವತ್ತೊಂದು ವಿಡಿಯೋ ಮಾಡಾಕತ್ತೀನಿ, ಅದು ಹುರುಳಿ ಕಾಳಿಂದು. ಸೊ ಭಾಳ ದಿನ ಆಯ್ತು, ಮಳೆ ಶುರುವಾದಾಗಿಂದನೂ ಮಾಡ್ಬೇಕು ಅಂದ್ಕೊಂಡಿದ್ದೆ. ಸೊ ಟೈಮ್ ಸಿಕ್ಕಿರಲಿಲ್ಲ. ಮಳೆನೂ ಶುರುವಾಗೈತಿ, ಮಕ್ಕಳ ಸ್ಕೂಲ್ ಕೂಡ ಶುರುವಾಗೈತಿ. ಸೊ ಇದು ನೋಡಿ ಹುರುಳಿ ಕಾಳು. ಮೊದಲೆಲ್ಲ ಈ ಥರ ಹುರುಳಿ ಕಾಳಿನ ಸಂಕಟಿ ಅಂತ ಮಾಡ್ತಾಯಿದ್ರಿ ನಮ್ಮ ಅಜ್ಜಿ ಕಾಲದಾಗದು. ಸೊ ಇದು ನೆಗಡಿ ಮತ್ತು ಕೆಮ್ಮಿಗೆ ಭಾಳ ಚಲೋ ಔಷಧಿ. ಸೊ ಹೊರಗಡೆಯಿಂದ ಡಾಕ್ಟ್ರ್ ಹತ್ರ ತೋರಿಸಿ ಆ ಔಷಧಿಗಳನ್ನ ಕೊಡೋದಕ್ಕಿಂತ ಈ ಥರ ಸಂಕಟಿ ಮಾಡಿಕೊಟ್ಟು ಮಕ್ಕಳಿಗೆ ವಾರದಲ್ಲಿ 2 ದಿನ 3 ದಿನ ಕುಡಿಸೋದ್ರಿಂದ ಅವ್ರಿಗೆ ನೆಗಡಿ ಕೆಮ್ಮು ಬರೋದನ್ನು, ಕಫ ಆಗೋದನ್ನು ತಡಿಬೋದು. ಈ ಹುರುಳಿಕಾಳು ಭಾಳ ಸಮೃದ್ಧವಾಗಿ ಔಷಧಿ ಗುಣಗಳನ್ನು ಹೊಂದಿದೆ. ಸೊ ಇದನ್ನು ನಾನು ಅವಾಗವಾಗ ಮಾಡ್ತಾನೆ ಇರ್ತೀನಿ ರೀ. ಏನಿಲ್ಲ, ಹುರುಳಿಕಾಳನ್ನ ತೊಗೊಂಡು ಅವನ್ನ ಸಣ್ಣಂಗೆ ಹಸ ಮಾಡ್ಕೋರಿ. ಸೊ ಈ ರೀತಿ ಸಣ್ಣ ಉರಿಯೊಳಗೆ ಒಂದು ಬಾಣಲಿ ಇಟ್ಕೊಂಡು ಅದ್ರಾಗ ಕೆಂಪಾಗೋ ಥರ ಹುರುಳಿಕಾಳನ್ನ ಹುರ್ಕೋರಿ. ಸೊ ಉರಿ ಯಾವಾಗಲೂ ಸಣ್ಣಗೆ ಇರಬೇಕು. ಒಂದು 8ರಿಂದ 10 ನಿಮಿಷಕ್ಕೆ ಅದು ಕೆಂಪಾಗುತ್ತೆ. ಸೊ ಸಣ್ಣ ಉರಿಯಲ್ಲೇ ಹುರ್ಕೊಂಡು ಕೆಂಪಾಗೋ ಮಟ್ಟ ಒಂದು 8ರಿಂದ 10 ನಿಮಿಷ ಹುರ್ಕೊಳ್ಳಿ. ಸೊ ಇದು ಮಧುಮೇಹಕ್ಕೆ ಮತ್ತು ಅಸ್ತಮಕ್ಕಂತೂ ಭಾಳ ಚಲೋ ಔಷಧಿ ರೀ. ಮಕ್ಕಳಿಗೆ ಕಫ ಆಗೋದನ್ನು ತಡೆಯುತ್ತೆ. ಸೊ ನೋಡಿರಿ, ಕೆಂಪಾಗಿ ಹುರ್ಕೊಳ್ಳಿ. ಇದು ಬೊಜ್ಜನ್ನು ಕೂಡ ನಿವಾರಿಸುತ್ತೆ. ಈ ಸಂಗಟಿಯನ್ನು ನಿಯಮಿತವಾಗಿ ಕುಡಿತಾ ಬಂದರೆ ಬೊಜ್ಜನ್ನು ಕೂಡ ಕರಗಿಸುತ್ತೆ. ಹಾಗೆ ನೆಗಡಿಗಂತೂ ಕೆಮ್ಮಿಗೆ ಅಂತೂ ಹೇಳಿ ಮಾಡಿದ ಔಷಧಿ. ಸೂಪರಾಗಿ ವರ್ಕೌಟ್ ಆಕೈತ್ರಿ. ನೋಡಿರಿ, ಈ ಥರ ಕೆಂಪಾಗೈತಿ. ಸೊ ಇಷ್ಟು ಕೆಂಪಾಗಿ ಹುರಿಯೋವರೆಗೂ ಅಷ್ಟಾದರೆ ಸಾಕು. ತುಂಬ ಕೆಂಪಾಗಿಬಿಟ್ರೆ ಆಮೇಲೆ ಹೊತ್ತಿದ ವಾಸನೆ ಬರೋಕ್ಕೆ ಶುರು ಆಗುತ್ತೆ. ಸೊ ಒಂದು ಸ್ವಲ್ಪ ತಣ್ಣಗಾಗೋವರೆಗೂ ಒಂದು 5 ನಿಮಿಷ ಬಿಡಿ. ಸೊ ಬಿಟ್ಟು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ಸ್ವಲ್ಪ ಬೇಗ ಸಣ್ಣ ಆಗೋದಿಲ್ಲ ಇದು, ಯಾಕೆಂದರೆ ಗಟ್ಟಿಯಾಗಿರುತ್ತೆ ಹುರುಳಿಕಾಳು. ಸೊ ಅದಕ್ಕೆ ನೆನೆ ಹಾಕಿ ಮೊಳಕೆ ಒಡೆಸಿದ ಹುರುಳಿಕಾಳಿನ ಪಲ್ಯನೂ ಚೆನ್ನಾಗಾಗುತ್ತೆ. ನಾನು ಹಿಂದಿನ ನನ್ನ ವಿಡಿಯೋದಲ್ಲಿ ಹುರುಳಿಕಾಳು ಪಲ್ಯ ಮತ್ತು ಹುರುಳಿಕಾಳಿನ ಕಟ್ಟಿನ ಸಾರನ್ನು ಕೂಡ ತೋರಿಸಿದ್ದೆ. ಅದು ಕೂಡ ತುಂಬ ಒಳ್ಳೆಯದು ದೇಹಕ್ಕೆ. ನೋಡಿರಿ, ಈ ಥರ ಸಣ್ಣಗೆ ಪೌಡ್ರ್ ಮಾಡಿಕೊಂಡು ಸಾಣಿಸ್ಕೊಳ್ಳಿ. ಸೊ ಒಂದು ಪೇಪರಲ್ಲಿ ಅಥವಾ ಒಂದು ಬುಟ್ಟಿಲಿ ಹಾಕಿ ಈ ರೀತಿ ಸಣ್ಣಗೆ ಸಾಣಿಸ್ಕೊಳ್ಳಿ. ಸಾಣಿಸ್ಕೊಂಡು ಮತ್ತೆ ಅದೇನು ಮೇಲ್ಗಡೆ ಹುಟ್ಟಂದು ಬರುತ್ತಲ್ಲ, ಸೊ ಅದನ್ನ ಇನ್ನೊಂದು ಸಲ ಹಾಕಿ ಸಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಪೌಡ್ರ್ ಆಗೋದಕ್ಕೆ. ಸೊ ನೋಡಿ, ಈ ಥರದ್ದು ಹಾಕೊಂಡ್ಮೇಲೆ ಪೌಡ್ರ್ ಈ ಥರ ಆಗುತ್ತೆ. ಸೊ ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ, ಅಂದರೆ ಒಂದು ಗಾಳಿ ಆಡದೇ ಇರುವಂಥ ಡಬ್ಬದಲ್ಲಿ ಹಾಕಿಟ್ಕೊಂಡು ಸೊ ಒಂದು ತಿಂಗಳ ತನಕನೂ ಉಪಯೋಗಿಸ್ಕೋಬೋದು. ಡೈಲಿ ಕುಡಿಯೋದು ಬೇಡ ಅಂತ ಅಂದರೆ ವಾರದಲ್ಲಿ 2 ದಿನ ಅಥವಾ 3 ದಿನ ಮಾಡ್ಕೊಂಡು ಕುಡಿಬೋದು. ಒಂದೇ ಒಂದು ಸಣ್ಣ ಪೀಸಷ್ಟು ಬೆಲ್ಲ ಹಾಕಿ ಇದನ್ನು ಕುದಿಸ್ಬಿಟ್ಟು, ಸೊ ಅದಕ್ಕೆ ಒಂದು ಹನಿ ಅಥವಾ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕಿ ಮಾಡ್ಕೊಂಡು ಕುಡಿದ್ರೆ ಸಖತ್ತಾಗಿರುತ್ತೆ. ನೋಡಿರಿ, ನಾ ಈ ಥರ ಡಬ್ಬದಲ್ಲಿ ಮಾಡಿ ಇಟ್ಕೊಂಡಿರ್ತೀನಿ 15 ದಿವ್ಸಕ್ಕೆ ಒಂದು ಸತಿ. ಸೊ ಅದನ್ನ ನಾನು ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಒಂದು ಪಾತ್ರೆನ ಇಟ್ಕೊಂಡು ಅದರಲ್ಲಿ ಒಂದು ಗ್ಲಾಸ್ನಷ್ಟು ನೀರು ತೊಗೊಳ್ಳಿ. ಇದೇನು ಜಾಸ್ತಿ ಏನು ಕುದಿಸೋ ಅವಶ್ಯಕತೆ ಇರೋದಿಲ್ಲ ಹುರಿದಿರೋದ್ರಿಂದ. ಸೊ ಈ ರೀತಿ ನೀವು ಎಷ್ಟು ಜನಕ್ಕೆ ಮಾಡ್ಕೊಳ್ತಾ ಇದ್ದೀರ ಅಂತ ನೋಡಿಕೊಂಡು, ನಾನಿಲ್ಲಿ 3 ಜನಕ್ಕೆ ಆಗುವಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಸೊ ನನಗೆ, ನನ್ನಿಬ್ಬರು ಮಕ್ಕಳಿಗೆ. ಸೊ ನೋಡಿರಿ, ಈ ಥರ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಬೆಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಸಿಹಿ ಇಷ್ಟಪಡೋರು ಜಾಸ್ತಿ ಹಾಕ್ಕೊಳ್ಳಿ.
ನಾನಿಲ್ಲಿ ಬರೀ 2 ಸ್ಪೂನ್ ಮಾತ್ರ ಹಾಕೋತಾ ಇದ್ದೀನಿ. ಸೊ ಈ ರೀತಿ ಹಾಕ್ಕೊಂಡು ಇದನ್ನು ಒಂದು ಬೌಲ್ ಅಥವಾ ಬಟ್ಲಲ್ಲಿ ಒಂದು 2 ಟೀ ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ಸೊ ನಿಮ್ಗೆ ಎಷ್ಟು ಕ್ವಾಂಟಿಟಿ ಮಾಡ್ಕೋತೀರೋ ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನಾನೀಗ ಒಂದು 2 ಸ್ಪೂನ್ ಅಷ್ಟೇ ಹಾಕ್ತಾಯಿದ್ದೀನಿ. ಸೊ ತೀರಾ ಗಟ್ಟಿ ಆದರೆ ಅವ್ರು ಕುಡಿಯೋದಿಲ್ಲ. ಸೊ ಅದಕ್ಕೆ ನಾನು ಮೀಡಿಯಮ್ಮಲ್ಲಿ ಮಾಡ್ತಾಯಿರೋದು. ಸೊ ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಗಂಟು ಇಲ್ಲದೆ ಇರೋ ಥರ ಚೆನ್ನಾಗಿ ಕಲಿಸ್ಕೋಬೇಕು. ನೆನೆಯೋದೇನು ಬೇಕಾಗಿಲ್ಲ. ಸೊ ಈ ರೀತಿ ಆಗಲೇ ಪಟ್ಟಂತ 10 ನಿಮಿಷದಲ್ಲಿ ಮಾಡಿಕೊಡ್ಬೋದು. ಸೊ ನೋಡಿರಿ, ಈ ರೀತಿ ಗಂಟು ಇಲ್ಲದೆ ಇರೋ ಥರ ಕಲಿಸ್ಕೊಂಡು ಅದು ನೀರು ಕುದಿ ಬಂದಮೇಲೆ ಬೆಲ್ಲದ ನೀರು. ಸೊ ಇದನ್ನು ಬೆಲ್ಲ ಕ್ಲೀನ್ ಇರಲಿಲ್ಲ ಅಂದರೆ ಸೋಸ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಹಾಕ್ಕೋಬೋದು. ಸೊ ನಾನು ಕ್ಲೀನ್ ಇರೋದ್ರಿಂದ ನಾನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿರಿ, ಈ ರೀತಿ ಅದನ್ನ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಕೈಯಾಡಿಸಿ, ಆಮೇಲೆ ಅದು ಕುದಿ ಬಂದಮೇಲೆ ಸ್ವಲ್ಪ ನೊರೆ ಬರೋ ತನಕ ಕುದೀಲಿ. ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಕುದ್ರೆ ಅದ್ರದ್ದೆಲ್ಲನೂ ವಾಸನೆ ಎಲ್ಲ ಹೋಗುತ್ತೆ. ಸೊ ನೋಡಿ, ಈ ರೀತಿ ಉಕ್ಕು ಬರೋವರೆಗೂ ಕುದಿಸಿ ಆದಮೇಲೆ ಅದಕ್ಕೆ ತುಪ್ಪ ಹಾಕ್ಕೊಂಡು ಕುಡಿದ್ರೆ ಮಸ್ತಾಗಿರುತ್ತೆ. ಚೆನ್ನಾಗಿ ಒಂಥರ ಬೋರ್ವಿಟ ಥರ ಕುಡ್ದಂಗೆ ಫೀಲ್ ಆಗುತ್ತೆ. ಸೊ ನೋಡಿ, ಹೆಲ್ದಿಯಾದ ಒಂದು ಡ್ರಿಂಕು. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಬೇಕು. ನಾನು ಮನೆಯಲ್ಲೇ ಮಾಡ್ಕೊಳ್ಳೋಂಥ ತುಪ್ಪ, ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ ಮನೆಯಲ್ಲೇ ಮಾಡೋದು ಬೆಣ್ಣೆ ತುಪ್ಪನ. ಸೊ ಇದು ಮನೆಯಲ್ಲೇ ಮರಳು ಮರಳಾಗಿ ನೋಡಿ ತುಪ್ಪ ಸ್ಮೆಲ್ಲು ಕೂಡ ಸಖತ್ತಾಗಿದೆ. ಸೊ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಸಾಕು, ಇಲ್ಲ ಒಂದು 2-3 ಹನಿ ಅಷ್ಟೇ. ಸೊ ಅಷ್ಟು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಬಿಸಿ ಬಿಸಿಯಾಗಿ ಮಕ್ಕಳಿಗೆ ಕುಡಿಯೋದಕ್ಕೆ ಕೊಟ್ಬಿಟ್ರೆ ಕಫ, ನೆಗಡಿ, ಕೆಮ್ಮು ಎಲ್ಲ ಕೂಡ ದೂರವಾಗಿರುತ್ತೆ. ಸೊ ಇದೇ ರೀತಿ ನಾನು ವಾರದಲ್ಲಿ 2-3 ದಿನ ಮಾಡಿರ್ತೀನಿ, ಅವ್ರಿಗೂ ಕೂಡ ಕುಡಿಯೋಕೆ ಕೊಟ್ಟಿರ್ತೀನಿ. ಸೊ ಕುಡಿತಾರೆ ಇಷ್ಟಪಟ್ಟು, ಟೇಸ್ಟಾಗಿರುತ್ತೆ. ಸೊ ನಾನು ಕೂಡ ಅದನ್ನೇ ಕುಡಿತೀನಿ. ನೋಡಿ, ನಾನು ಹಾಕ್ಕೊಳತ್ತೀನಿ. ಸೊ ನಾನು ಒಂಚೂರು ತುಪ್ಪ ಜಾಸ್ತಿ ಹಾಕ್ಕೊಳ್ತೀನಿ, ನಂಗೆ ತುಪ್ಪ ಅಂದರೆ ತುಂಬ ಇಷ್ಟ. ಸೊ ನೋಡಿ, ಇದೇ ಥರ ನೀವು ಕೂಡ ಇದನ್ನು ಕುಡೀರಿ. ಸೊ ಆರೋಗ್ಯವಾಗಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you. Video ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.